GanakaRanga Dharwad ಇವರು ಆಯೋಜಿಸಿರುವ ಎಪ್ಪತ್ತಾರನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ "ಹೋರಾಟಗಳು" ಎನ್ನುವ ಕಥಾ ಸ್ಪರ್ಧೆಗೆ ನನ್ನ ಕತೆ ಸಾರ್ಥಕ ಹೋರಾಟ. ಬರೆದಿರುವ ನಾನು ಅವಿನಾಶ್ ಕಂಚಗಾರ್. ಟೇಕ್ ಆಫ್ ಮೋಡಿನಲ್ಲಿದ್ದ ಫ್ಲೈಟ್ ಕ್ರೂಸ್ ಮೋಡಿಗೆ ಬದಲಾಯಿಸಿತು. ಸೀಟ್ ಬೆಲ್ಟಿನ ಅವಶ್ಯಕತೆ ಮುಗಿದರೂ ರವಿ ಇನ್ನೂ ಅದನ್ನು ಕಟ್ಟಿಕೊಂಡೇ ಕುಳಿತಿದ್ದ. ಬಾಹ್ಯ ಯಾವ ಪರಿಕಲ್ಪನೆ ಇರಲಿಲ್ಲ. ಮನಸ್ಸಿನ ಒಂದು ಮೂಲೆಯಲ್ಲಿ ಆತಂಕ, ಇನ್ನೊಂದೆಡೆ ನಿರಾಸೆ. ನಿನ್ನೆ ಅಮ್ಮ ನನಗೆ ಅತ್ತುಕೊಂಡು ಫೋನ್ ಮಾಡಿದಾಗ ಈ ವಿದೇಶದಲ್ಲಿ ಬೆಳಗಿನ ಹನ್ನೊಂದು ಗಂಟೆ, ಅಲ್ಲಿ ರಾತ್ರಿ ಎಂಟು ಗಂಟೆ. ವಿಷಯ ಹೇಳದೆ ಬರೇ ಅಳುತ್ತಿದ್ದಳು. ನಾನು ಸಮಾಧಾನಿಸಿದ ನಂತರ ಅತ್ತುಕೊಂಡೇ ವಿಷಯ ಹೇಳಿದಳು. ಅಪ್ಪನಿಗೆ ಆಕ್ಸಿಡೆಂಟ್ ಆಗಿದೆ, ಜಿಲ್ಲೆಯ ದೊಡ್ಡ ಆಸ್ಪತ್ರೆಗೆ ಸೇರಿಸಿದ್ದಾರೆ, ಬೇಗ ಹೊರಟು ಬಾ ಎಂದು ಫೋನ್ ಇಟ್ಟಳು. ನನಗೊಂದು ಕ್ಷಣ ಕೈಕಾಲು ಆಡಲಿಲ್ಲ. ಸುಧಾರಿಸಿಕೊಂಡೆ. ನಂತರ ನನಗೊಂದು ಕ್ಷಣವೂ ಪುರುಸೊತ್ತಿಲ್ಲ. ಈ ಪ್ರವಾಸಕ್ಕೆ ಬೇಕಾದ ಹಣದ ವ್ಯವಸ್ಥೆ, ಟಿಕೆಟ್ ವ್ಯವಸ್ಥೆ, ಎಲ್ಲದಕ್ಕಿಂತ ಹೆಚ್ಚು ಮಾಡುತ್ತಿದ್ದ ಪ್ರಾಜೆಕ್ಟ್ ಕೆಲಸ. ಪ್ರಾಜೆಕ್ಟ್ ಎಂದೊಡನೆ ಇಲ್ಲಿವರೆಗೂ ಇದ್ದ ಆತಂಕದ ಸ್ಥಳದಲ್ಲಿ ನಿರಾಶೆ ಭುಗಿಲೆದ್ದಿತು. ಆರು ತಿಂಗಳಾಯಿತು ನಾನು ಈ ಪ್ರಾಜೆಕ್ಟ್ಗೆ ದುಡಿಯುತ್ತಿದ್ದೇನೆ. ನನಗಷ್ಟೇ ಅಲ್ಲ, ಕಂಪನಿಗೂ ಕೂಡ ದೊಡ್ಡ ಪ್ರಾಜೆಕ್ಟ್. ಎಷ್ಟು ಹೋರಾಡಿದ್ದೇನೆ ನಾನು ಈ ಪ್ರಾಜೆಕ್ಟ್ ಪಡೆದುಕೊಳ್ಳಲು. ನಾನೇ ಲೀಡ್, ನನ್ನದೇ ನಾಯಕತ್ವ. ಅಂತಿಮ ಹಂತದಲ್ಲಿತ್ತು. ಮುಂದಿನ ವಾರವೇ ಪ್ರಾಜೆಕ್ಟ್ ಡೆಲಿವರಿ. ಇಲ್ಲಿವರೆಗೂ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೆ. ಪ್ರಾಜೆಕ್ಟ್ ಯಶಸ್ವಿಯಾಗಿದ್ದರೆ ಆಗುವುದೇನು, ಯಶಸ್ವಿ ಆಗಿಯೇ ಆಗುತ್ತಿತ್ತು. ಸಮೀಪದಲ್ಲಿ ಅಪ್ರೈಸಲ್ಸ್ ಇದ್ದವು. ಕಂಪನಿಯಲ್ಲಿ ಒಳ್ಳೆಯ ಹುದ್ದೆ, ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಿನ ಸಂಬಳ ಸಿಗುತ್ತಿತ್ತು. ಆದರೆ ಈಗ ನೋಡಿದರೆ ಈ ಅಪ್ಪ, ಅಪ್ಪನ ಮೇಲೆ ಸಿಟ್ಟು ಉಕ್ಕಿ ಹರಿಯಿತು. ಏನು ಅಂತ ದೊಡ್ಡ ಕೆಲಸ ಇವರಿಗೆ? ಸುಮ್ಮನೆ ಮೂರು ಹೊತ್ತು ಉಂಡುಕೊಂಡು ಮನೆಯಲ್ಲಿದ್ದರೆ ಆಗುವುದಿಲ್ಲವೇ? ನನಗೆ ಗೊತ್ತು, ಏನೋ ಊರು ಸಬರಿ ಮಾಡಲಿಕ್ಕೆ ಹೋಗಿರುತ್ತಾರೆ. ಇವರಿಗೆ ಏನು ಗೊತ್ತು ನನ್ನ ಹೋರಾಟ, ನನ್ನ ಕಷ್ಟ. ಇವರಿಗೆ ನನ್ನ ಇಂಜಿನಿಯರಿಂಗ್ ಪ್ರವೇಶ ಕೊಡಿಸಿದ್ದು ಅಷ್ಟೇ ಗೊತ್ತು, ಅದು ಲೋನ್ ಮಾಡಿಸಿ. ಮುಂದಿನದು ಎಂಥ ಹೋರಾಟ? ಇಂಜಿನಿಯರಿಂಗ್ ಪದವಿ, ಒಳ್ಳೆಯ ಕೆಲಸಕ್ಕಾಗಿ ಹೋರಾಟ, ಕೆಲಸ ಸಿಕ್ಕ ನಂತರ ಪ್ರಮೋಷನ್ಗೆ ಹೋರಾಟ, ವಿದೇಶಿ ನೆಲದಲ್ಲಿ ಆನ್ಸೈಟ್ ಅವಕಾಶಕ್ಕಾಗಿ ಹೋರಾಟ. ಕಡಿಮೆ ಪ್ರಯತ್ನವೇ? ಇವರಿಗೇನು ಗೊತ್ತು? ಉಸಿರು ಬಿಸಿ ಏರಿತು. ನಮ್ಮದು ಚಿಕ್ಕ ಹಳ್ಳಿ. ಅಪ್ಪನನ್ನು ಜಿಲ್ಲೆಯ ದೊಡ್ಡ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದರು. ನಾನು ಮನೆಗೆ ಹೋಗಲಿಲ್ಲ, ನೇರ ಆಸ್ಪತ್ರೆಗೆ ಹೋದೆ.
ಅಮ್ಮ ಮತ್ತೊಮ್ಮೆ ಅತ್ತಳು. ಅಪ್ಪನಿಗೆ ಮಲ್ಟಿಪಲ್ ಫ್ರ್ಯಾಕ್ಚರ್ ಆಗಿದ್ದವು. ಎಡಗಾಲಿನಲ್ಲಿ ಎರಡು ಮೂಳೆ ಮುರಿದಿತ್ತು, ಬಲಗಾಲಿನಲ್ಲಿ ಒಂದು ಮತ್ತು ಭುಜದ ಹತ್ತಿರ ಕಾಲರ್ ಬೋನ್ ಮುರಿದಿತ್ತು. ಅಪ್ಪನಿಗೆ ಆಗಲೇ ಆಪರೇಷನ್ ಮಾಡಿದ್ದರು. ನಮಗೆ ಖಾಸಗಿ ವಾರ್ಡ್ ಕೊಟ್ಟಿದ್ದರು. ಅಪ್ಪನ ಜೊತೆ ಅಮ್ಮ ಅಲ್ಲದೆ ನಮ್ಮ ತೋಟದಾಳು ಸಿದ್ಧ, ಅವನ ಹೆಂಡತಿ ಮತ್ತು ಊರ ಪ್ರಮುಖರೊಂದಿಬ್ಬರಿದ್ದರು. ಅಮ್ಮನಿಗೆ ನಿದ್ದೆ ಸ್ನಾನವಿಲ್ಲದೆ ಎರಡು ದಿನವಾಗಿತ್ತು. ನಾನು ಉಳಿದುಕೊಂಡು ಅಮ್ಮನನ್ನು ಮನೆಗೆ ಕಳುಹಿಸಿದೆ. ಅಪ್ಪನನ್ನು ನೋಡಲು ಒಬ್ಬರ ಹಿಂದೆ ಒಬ್ಬರಂತೆ ಹಾಗೆ ಬಂದೇ ಬರುವವರು. ರಾತ್ರಿ ಎನ್ನುವುದರೊಳಗಾಗಿ ಸಾಕಷ್ಟು ಜನ ಬಂದು ಹೋದರು. ಬಿಡುವೇ ಇರಲಿಲ್ಲ. ಜೊತೆಗೆ ಪ್ರವಾಸದ ಆಯಾಸ ಬೇರೆ. ನನಗೆ ಸಾಕಾಗಿ ಹೋಯಿತು. ಏನು ಸಿದ್ಧ, ಎಷ್ಟು ಜನ ಇದು, ಯಾರು ಇವರೆಲ್ಲ? ಸಿದ್ಧನನ್ನು ಕೇಳಿದೆ. ಸಿದ್ಧ, ನಿಮ್ಮಪ್ಪರಿಗೆ ಏನು ಕಡಿಮೆ ಜನನ ರವಿಯಪ್ಪ, ಮೊದಲಿಗೆ ಬಂದ್ರಲ್ಲ ಹನುಮಂತಪ್ಪ ಅಂತ, ಅವ್ರು ಯಾರು ಗೊತ್ತಾ? ನಮ್ಮೂರು ಹಾಸ್ಟೆಲ್ ವಾರ್ಡನವರು. ನಮ್ಮೂರಿಗೆ ಹೈಸ್ಕೂಲ್ ಆದಮೇಲೆ ಬೇರೆ ಊರಿಂದ ಬರೋ ಮಕ್ಕಳಿಗೆ ಒಂದು ಹಾಸ್ಟೆಲ್ ಇರಲಿ ಅಂತ ಊರು ಹಿರಿಯರನ್ನೆಲ್ಲ ಕೂಡಿಸ್ಕೊಂಡು ನಿಮ್ಮ ಅಪ್ಪಾರ ಹೋರಾಟ ಮಾಡಿ ಹಾಸ್ಟೆಲ್ ತಂದರು. ಆಮೇಲೆ ಬಂದ್ರಲ್ಲ ಲುಂಗಿ ಉಟ್ಕೊಂಡು, ಅವರು ರೈತ ಸಂಘದವರು. ನಿಮ್ಮ ಅಪ್ಪರೇ ಕಟ್ಟಿರೋ ಸಂಘ. ಸಬ್ಸಿಡಿಯಾಗಿ ಗೊಬ್ಬರ ಬೀಜ ಸಿಗ್ತೈತಿ. ಆಮೇಲೆ ಬಂದ್ರಲ್ಲ ಹೆಣ್ಮಕ್ಳು, ಅವರು ನಮ್ಮೂರವರು. ನಿಮ್ಮ ಅಪ್ಪರು ಅವ್ರಿಗೆಲ್ಲ ಒಂದು ಮಹಿಳಾ ಸಂಘ ಮಾಡಿ ಅವ್ರ ಸಲುವಾಗಿ ಹೋರಾಟ ಮಾಡಿ ಹೊಲಿಗೆ ಯಂತ್ರ ಕೊಡಿಸಿ ಕೆಲ್ಸಕ್ಕೆ ಹಚ್ಚಾರ. ಇನ್ನೂ ಭಾಳ ಮಾಡ್ಯಾರ. ಒಳ್ಳೆ ಮನುಷ್ಯ ಅಂತ ಹೆಸರೈತಿ. ಹಾಗಾಗಿ ಅಷ್ಟು ಜನ. ಒಂದು ಕ್ಷಣ ನಿಲ್ಲಿಸಿದ ಸಿದ್ಧ ಏನೋ ಯೋಚಿಸಿ ಹೇಳಿದ, ಆದರೂ ಆ ಕಾಂಟ್ರಾಕ್ಟರ್ ಶಿವಪ್ಪ ಬರಲ್ಲ ಅನ್ಕೊಂಡಿದ್ದೆ, ಆದ್ರೆ ಅವನು ಬಂದು ನೋಡ್ರಿ. ಯಾಕ ಎಂದು ನಾನು ಕೇಳಿದೆ. ಸಿದ್ಧ ಹೇಳಿದ, ಶಿವಪ್ಪ ನಮ್ಮೂರಾಗ ಒಂದು ಹೊಸದು ಸರಾಯಿ ಅಂಗಡಿ ಇಟ್ಟಿದ್ರಿ. ನಿಮ್ಮಪ್ಪರ ಅದು ಬೇಡ ಬಂದ್ ಮಾಡಿಸೋಣ ಅಂತ, ಹುಡುಗರು ಹಾಳಾಗ್ತಾವು ಅಂತ. ಯಾರು ಯಾಕ್ರಿ, ನನ್ನ ಮಗನ ಕುಡಿಯಾಕ ಕಲ್ತಿದ್ದು ಆ ಸರಾಯಿ ಅಂಗಡಿ ಶುರು ಆದ್ಮೇಲೆ. ಅದ್ರಾಗ ಶಿವಪ್ಪ ದೊಡ್ಡ ರಾಜಕೀಯ ಕುಳ. ನಿಮ್ಮಪ್ಪಾರ ಆದರೂ ಬಿಡ್ಲಿಲ್ರಿ, ದೊಡ್ಡ ಹೋರಾಟನ ಮಾಡಿದರು. ನಂಗೆ ಮೊದ್ಲು ಇವೆಲ್ಲ ಇವ್ರಿಗೆ ಯಾಕೆ ಬೇಕು ಅನ್ನಿಸ್ತ್ರಿ. ಯಾವಾಗ ನನ್ನ ಮಗನ ಕುಡಿಯಾಕತ್ತ ನಂಗೆ ಇವ್ರು ಮಾಡೋದು ಸರಿ ಅನ್ನಿಸ್ತ್ರಿ. ನನ್ನ ಹಂಗೆ ಊರು ಮಂದಿನೂ ನಿಮ್ಮ ಅಪ್ಪರ ಜೊತೆ ನಿಂತ ಮೇಲೆ ಕಡಿಗೂ ಅಂಗಡಿ ಬಂದಾಯ್ತು. ಆವಾಗಿಂದ ಶಿವಪ್ಪಗ ನಿಮ್ಮ ಅಪ್ಪರ ಮೇಲೆ ಭಾಳ ಸಿಟ್ಟು. ನಾನು ಕಣ್ಣು ಬಿಟ್ಟುಕೊಂಡು ಕೇಳುತ್ತಿದ್ದೆ. ಸಿದ್ಧ ಮುಂದುವರ್ಸಿದ, ನನಗೆ ಅನ್ಸುತ್ತ ಈ ಆಕ್ಸಿಡೆಂಟ್ ಶಿವಪ್ಪನ ಮಾಡಿಸ್ಯಾನ ಅಂತ. ನನ್ನ ಎದೆ ಒಂದು ಸಾರಿ ದಸಕ್ಕೆಂದಿತು. ಸಿದ್ಧ ಇನ್ನೂ ಏನೇನೋ ಹೇಳುತ್ತಿದ್ದ. ನಾನು ವಿಮುಖನಾದೆ. ನನ್ನ ಮನಸ್ಸಿನಲ್ಲಿ ಅಪ್ಪನ ಈ ಎಲ್ಲ ಹೋರಾಟಗಳು ನನ್ನ ಹೋರಾಟಗಳೊಂದಿಗೆ ತುಲನೆಗೆ ನಿಂತವು. ನನ್ನ ಹೋರಾಟಗಳೆಲ್ಲವೂ ಏನಿದ್ದರೂ ನನ್ನ ಸಲುವಾಗಿಯೇ ಮಾಡಿಕೊಂಡ ಹೋರಾಟಗಳು, ಸ್ವಾರ್ಥದ್ದು. ಇವುಗಳಲ್ಲಿ ನನ್ನ ಸೌಖ್ಯ ಮಾತ್ರವಿದೆ. ಆದರೆ ಅಪ್ಪನ ಹೋರಾಟಗಳೆಲ್ಲವೂ ಸ್ವಾರ್ಥವನ್ನು ಮೀರಿರುವವು. ಅವುಗಳಲ್ಲಿ ಒಂದು ಸಮೂಹದ ಏಳಿಗೆ ಇದೆ, ಸೌಖ್ಯವಿದೆ. ಅವುಗಳಲ್ಲಿ ಸಾರ್ಥಕತೆ ಇದೆ. ಸಾರ್ಥಕತೆಯ ಹೋರಾಟಗಳವು, ಸಾರ್ಥಕ ಹೋರಾಟಗಳವು. ಮುಕ್ತಾಯ. ಧನ್ಯವಾದಗಳು.